ಮಧೂರು ಮಹಾಗಣಪತಿನ ಆಶೀರ್ವಾದ ತಗೊಂಡು, ವೇದಿಕೆಯಲ್ಲಿರ್ತಕ್ಕಂಥ ಸ್ವಾಮೀಜಿಗಳ ಆಶೀರ್ವಾದವನ್ನು ತಗೊಂಡು, ಹಾಗೆ ವೇದಿಕೆಯಲ್ಲಿರ್ತಕ್ಕಂಥ ಗೌರವಾನ್ವಿತ ಇತರ ಅತಿಥಿಗಳು ಹಾಗೂ ಈ ಕಾಸರಗೋಡಿನ ಎಲ್ಲ ಜನತೆಗೆ ನನ್ನ ನಮಸ್ಕಾರ. ನಾನು ಏನೋ ಹೊಸತಾಗಿ ಏನು ಹೇಳಲಿಕ್ಕೆ ಏನಿಲ್ಲ, ಯಾಕಂದರೆ ನಾನೊಬ್ಬ ಸಿನಿಮಾ ಆ್ಯಕ್ಟ್ರ್, ಏನು ಮಾತಾಡ್ತೇನೆ. ಸ್ವಾಮೀಜಿಗಳಾದರೆ ಪ್ರವಚನ ಹೇಳ್ಬೋದು, ಬೇರೆ ಧಾರ್ಮಿಕವಾಗಿ ಏನೋ ಹೇಳ್ಬೋದು. ಬಟ್ ನನಗೆ ಗೊತ್ತಿದ್ದ ಹಾಗೆ ನಾನು ಇಲ್ಲಿ ಅತಿಥಿಯಾಗಿ ನಾನು ಬಂದಿಲ್ಲ. ಆದರೆ ಒಂದು ಮಾತ್ರ ಖಂಡಿತ ಸತ್ಯ, ನನ್ನ ನೆನಪು ಮಧೂರು ಅನ್ನೋದು ನನ್ನ ನೆನಪು. ಪ್ರತಿ ಆದಿತ್ಯವಾರ ನನ್ನ ತಂದೆ ಈ ಮಧೂರು ದೇವಸ್ಥಾನಕ್ಕೆ ಕರ್ಕೊಂಡ್ಬರ್ತಿದ್ರು. ನಾನು ಚಿಕ್ಕನಾಗಿದ್ದ ಈ ಈಗಲೂ ನಾನು ಕಾಸರಗೋಡಿಗೆ ಬಂದರೆ ಮಧುರಿಗೆ ಹೋಗದೆ ನಾನು ಹೋಗಿ ಮಧುರಿಗೆ ಬಂದು ದೇವರಿಗೆ ಕೈ ಮುಗಿಯದೆ ನಾನು ವಾಪಸ್ ಹೋಗ್ತಿರ್ಲಿಲ್ಲ. ನನಗೆ ಈಗಲೂ ನೆನಪಿದೆ, ಮಧೂರಲ್ಲಿ ಆ ಎದುರುಗಡೆ ಲಾಟ್ರಿ ಟಿಕೆಟ್ ಮಾಡ್ತಾಯಿದ್ರು, ಒಬ್ಬರು ಕೊಳಲು ಓದ್ತಾ ಇದ್ರು. ನಿಮ್ಗೆ ಯಾರಿಗಾದ್ರೂ ನೆನಪಿದೆಯಾ? ಒಬ್ಬರು ಕಣ್ಣಿಲ್ಲದವರು ಕೊಳಲು ಓದ್ತಾ ಇದ್ರು, ಅದು ನನಗೆ ನೆನಪಿದೆ. ಅದೆಲ್ಲ ನನ್ನ ನೆನಪು. ಯಾಕಂತ ಹೇಳಿದರೆ ಕಾಸರಗೋಡು ಅಂತ ಹೇಳಿದರೆ ಸಾಂಸ್ಕೃತಿಕವಾಗಿ ಭಾಳಷ್ಟು ವಿಜೃಂಭಣೆಯಿಂದ ಇದ್ದಂತಹ ವಿಚಾರ. ದಸರಾ ಹಬ್ಬ, ನಾವು ಒಂಬತ್ತು ದಿನ ನಾವು ನವರಾತ್ರಿಯನ್ನು ಹೇಗೆ ಆಚರಿಸ್ತಾ ಇದ್ವಿ, ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ ಗಣೇಶೋತ್ಸವ, ಸಾರ್ವಜನಿಕ ಗಣೇಶೋತ್ಸವವನ್ನು ಹೇಗೆ ಆಚರಿಸ್ತಾ ಇದ್ವಿ, ಮಧೂರು ಜಾತ್ರೆಯನ್ನು ಹೇಗೆ ಆಚರಿಸ್ತಾ ಇದ್ವಿ. ಮಧೂರು ಬೆಡಿ ಅಂದರೆ ಭಾಳ ಫೇಮಸ್ಸು. ಇಷ್ಟೆಲ್ಲವೂ ಇದ್ದುಕೊಂಡು ನಾನು ಕಾಸರಗೋಡಿನಲ್ಲಿ ಜನ್ಮ ತಾಳಿ ಬೇರೆ ಊರಿಗೆ ಹೋದಾಗ ನಾನೇನು ಕಾಸರಗೋಡನ್ನ ಬಿಟ್ಬಿಡೋಕ್ಕಾಗತ್ತಾ? ಸತ್ಯ ಹೇಳಬೇಕು ಅಂತ ಹೇಳಿದ್ರೆ, ಬೇರೆ ಊರಿನಲ್ಲಿ ಇದ್ದಾಗ ನಮ್ಮೂರಿನವ್ರ ಬಗ್ಗೆ ಜಾಸ್ತಿ ಪ್ರೀತಿ, ಆಮೇಲೆ ನಮ್ಮ ಜಿ ದಿನಗಳನ್ನು ನಮ್ಮ ನೆನಪುಗಳು ಜಾಸ್ತಿ ಕಾಡ್ತಾ ಇರುತ್ತೆ ಅಂತ ಹೇಳ್ತಾರೆ. ನನಗೆ ಇಲ್ಲಿಗೆ ಕಾಸರಗೋಡಿಗೆ ಎಂಟ್ರಿ ಆಗ್ತಿದ್ದಾಗಲೇ ನನ್ನ ನೆನಪುಗಳೆಲ್ಲ ಮರುಕಳಿಸ್ತಾ ಇರ್ತದೆ. ಇವತ್ತು ಭಾರಿ ಖುಷಿಯಾಗೋದು ಏನು ಅಂತ ಹೇಳಿದ್ರೆ, ನಮ್ಮ ಊರಿನ ನಮ್ಮ ದೇವಸ್ಥಾನದ ನಮ್ಮ ಕಾರ್ಯಕ್ರಮದಲ್ಲಿ ನಾನು ಒಬ್ಬ ಅತಿಥಿ ಅಂತ. ಅದು ನಿಜವಾಗ್ಲೂ ಯಾಕೆ ಅಂತ ಹೇಳಿದ್ರೆ, ಹಿಂದೆ ನಾನೇನೋ ಕೆಲಸ ಮಾಡಿದ್ದೀನಿ ಅಂತ ನನಗನ್ಸುತ್ತೆ. ಅದಕ್ಕೆ ನಾನು ಯಾವತ್ತು ಹೇಳ್ತೀನಿ, ಜನ್ಮ ಕೊಟ್ಟ ತಂದೆ ತಾಯಿ, ವಿದ್ಯೆ ಕೊಟ್ಟ ಗುರು, ಬೆಳೆಸಿದಂಥ ಸಮಾಜ, ಆಶೀರ್ವಾದ ನೀಡಿದಂಥ ದೇವರು, ಇವ್ರನ್ನ ನಾವು ಮರಿಲೇಬಾರ್ದು. ಮರೆತರೆ ನಾವು ಮನುಷ್ಯರಾಗಲ್ಲ. ಮನುಷ್ಯರಂತ ಹೇಳಿದ್ರೆ ಅದೊಂದು ವಿಚಿತ್ರವಾದಂಥ ಶಕ್ತಿ ಇರುವಂತಹ ಒಂದು ವ್ಯಕ್ತಿತ್ವ. ಅದರಲ್ಲಿ ವಿಚಿತ್ರವೂ ಆಗಿದೆ, ವಿಶಿಷ್ಟನೂ ಆಗಿದೆ, ವಿಕೃತಿಯಾಗಿಯೂ ಇದೆ. ನೋಡಿ, ಮನುಷ್ಯನಷ್ಟು ವಿಕೃತವಾಗಿರುವವರು ಯಾರೂ ಇಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕೆ, ನಾವು ಬೇರೆ ಬೇರೆ ದೇಶಗಳನ್ನು ನೋಡೋಣ, ಅಲ್ಲಿಯ ಮನುಷ್ಯರು ಯಾವ ರೀತಿ ಜನರನ್ನು ಜನರು ಹೇಗೆ ವರ್ತಿಸ್ತಾ ಇದ್ದಾರೆ. ನಮ್ಮ ದೇಶ ಅಂತ ಹೇಳಿದ್ರೆ ನಮ್ಮ ದೇಶದಲ್ಲಿ ಇರುವಂತಹ ಒಂದು ವಿಚಾರ ನೋಡಿ, ಸಂಸ್ಕೃತಿನ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನನಗೆ ಇವತ್ತಿಗೂ ನಾನು ವಿದೇಶಕ್ಕೆ ಹೋದರೆ ನಾಲ್ಕೇ ದಿನ, ಐದನೇ ದಿನ ನನಗೆ ಅಲ್ಲಿ ಇರಲಿಕ್ಕೆ ಮನಸ್ಸು ಬರುವುದಿಲ್ಲ. ಯಾಕಂತ ಹೇಳಿದ್ರೆ ನನ್ನ ಕೆಲಸ ಆಯಿತು, ನಾನು ಮತ್ತೆ ನನ್ನ ಊರಿಗೆ ಹೋಗ್ಬೇಕನ್ನುವ ಆಸೆ. ಅಲ್ಲಿಯ ಊಟ ಆಗಲ್ಲ, ಅಲ್ಲ ಜನರ ಜೀವನ ಆಗಲ್ಲ, ಯಾವುದು ನನಗೆ ಇಷ್ಟ ಆಗಲ್ಲ. ನೋಡೋಕ್ಕೆ ಸುಂದರವಾಗಿರ್ತದೆ, ಬಟ್ ಅಲ್ಲಿ ಯಾವುದು ನಮ್ಮತನ ಅನ್ನೋದಿಲ್ಲ. ನಮ್ಮ ದೇಶದಲ್ಲಿ, ನಮ್ಮ ಈ ಭಾರತ ದೇಶದಲ್ಲಿರುವಂತಹ ತನ ಯಾವುದೂ ಇಲ್ಲ, ಯಾವ ಊರಲ್ಲೂ ಕೂಡ ಇಲ್ಲ. ಅದು ನಮ್ಮಲ್ಲಿ ಇದೆ. ಆದರೆ ಅದು ಹೇಗಿದೆ ಅಂತ ಹೇಳೋದಕ್ಕೆ ಒಂದು ವಿಚಾರ ನಾನು ಹೇಳ್ತೀನಿ ಕೇಳಿ.
ಸತ್ಯವಾಗ್ಲೂ ಹೇಳಬೇಕು ಅಂದರೆ ಈಗಿನ ಜನ್ರೇಷನ್ ಅಂತ ಏನು ಹೇಳ್ತೀವಿ, ಈಗ ನನ್ನ ತಂದೆ ತಾಯಿ ನನಗೆ ವಿದ್ಯಾಭ್ಯಾಸದ ಜೊತೆಯಲ್ಲಿ ಒಂದಿಷ್ಟು ಸಂಸ್ಕಾರನ ಕಲಿಸ್ಕೊಟ್ಟಿದ್ದಾರೆ. ಹೇಗೆ ಸಂಸ್ಕಾರನ ಕಲಿಸ್ಕೊಡೋದು? ನಾವೇನು ಬ್ರಾಹ್ಮಣರಲ್ಲ, ಬ್ರಾಹ್ಮಣರೇ ಆಗಬೇಕು ಅಂತಿಲ್ಲ, ಇದು ಮನುಷ್ಯರಾದರೆ ಸಾಕು. ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಮಕ್ಕಳನ್ನ ದೇವ್ರ ಮುಂದೆ ಪ್ರಾರ್ಥನೆ ಮಾಡು, ಪರೀಕ್ಷೆ ಬಂದಾಗ ದೇವರಿಗೆ ಜಾಸ್ತಿ ಪೂಜೆ ಮಾಡು, ಇದೆಲ್ಲ ಸಂಸ್ಕಾರಗಳ ಜೊತೆಯಲ್ಲಿ ನಾವು ಬೆಳೆದು ಬಂದ್ವಿ. ನಮಗೆ ಕಷ್ಟ ಬಂದಾಗ ನಮಗೆ ಭಯನೇ ಆಗಲಿಲ್ಲ. ಯಾಕಂದರೆ ಯಾವುದೋ ಒಬ್ಬರು ಮಧುರ ಮಹಾಗಣಪತಿಗೆ ಕೈ ಮುಗಿತೀವಿ, ಇನ್ನೊಂದು ಮಲ್ಲಿಕಾರ್ಜುನ ದೇವಸ್ಥಾನ ದೇವರಿಗೆ ಕೈ ಮುಗಿತೀವಿ, ಇನ್ನೊಂದು ನಮ್ಮ ದೈವ ದೇವರುಗಳಿಗೆ ಕೈ ಮುಗಿತೀವಿ, ನಮ್ಮ ನಾಗರಗಳಿಗೆ ಕೈ ಮುಗಿತೀವಿ. ಆಗ ನನ್ನ ಮನಸ್ಸಲ್ಲಿ ಯಾವುದು ಕಷ್ಟ ಅಂತ ಅನ್ಸಲ್ಲ. ಅದೇ ಈಗ ನೋಡಿ, ಯಾವುದೋ ಇಪ್ಪತ್ತ ನಾಲ್ಕನೇ ಬಿಲ್ಡಿಂಗಿಂದ ಒಬ್ಬ ಇಪ್ಪತ್ತೈದು ವರ್ಷದವನು ದಬಕ್ಕಂತ ಹಾರಿ ಸೂಸೈಡ್ ಮಾಡ್ಕೋತಾನೆ. ಹೇಗೆ ಸಾಧ್ಯ ಇದು ಅಂತ? ಹೇಗೆ ಸಾಧ್ಯ ಅಂತ ಹೇಳೋದಂದ್ರೆ, ನನಗೆ ಇಪ್ಪತ್ತೈದನೇ ಮಾಡಿ ಮೇಲೆ ನಿಂತು ಕೆಳಗೆ ನೋಡೋದಕ್ಕೆ ಭಯ ಇದೆ. ಅಂಥದ್ರಲ್ಲಿ ಬದುಕಿನಲ್ಲಿರುವ ಕಷ್ಟವನ್ನ ಅವನಿಗೆ ಅದನ್ನ ಮೀರಿಸಿ ಜೀವನ ಮಾಡಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಇಪ್ಪತ್ತೈದನೇ ಮಾಡಿ ಮೇಲೆಯಿಂದ ಕೆಳಕ್ಕೆ ದಬಕ್ಕಂತ ಹಾರೋದಾದ್ರೆ ಅದು ಯಾವ ರೀತಿಯ ಮನಸ್ಥಿತಿ ಅಂತ ನೀವು ಅಂದ್ಕೊಳ್ಳಿ. ಅದಕ್ಕೆ ಹೇಳೋದು ಸಂಸ್ಕಾರ ಬೇಕು ಅಂತ. ಸಂಸ್ಕಾರಗಳು ಬರುವಾಗ ಅದು ಕಲಿಸಿದ್ರೆ ಮಾತ್ರ. ಆಗಲೇ ಸರ್ ಹೇಳಿದರು, ಈಗಿನ ಯಂಗ್ ಜನ್ರೇಷನ್ ಯಾರೂ ಬರ್ತಾ ಇಲ್ಲ ಅಂತ. ಹೌದು, ನಿಜ. ಯಾಕೆಂದರೆ ಯಾರಿಗೂ ಧಾರ್ಮಿಕ ಪ್ರವಚನ ಆಗಲಿ ಅಥವಾ ಭಾಷಣಗಳಾಗಲಿ ಯಾವುದು ಬೇಕಾಗಿಲ್ಲ. ಮನೋರಂಜನೆ ಎಲ್ಲಿದೆ ಅಲ್ಲಿ ಹಾಗೆ. ಇವತ್ತು ನೋಡಿ ಟಿ ವಿ ಮೀಡಿಯಾಗಳಲ್ಲಿ ಹೇಗೆ ಬರ್ತದೆ ಅಂತ ಹೇಳಿದರೆ, ಒಬ್ಬ ಒಂದು ಹೆಂಡತಿಯ ಜೊತೆಗೆ ಸುಂದರವಾದ ಸಂಸಾರ ಮಾಡ್ದ, ಯಾರಿಗೂ ಬೇಕಾಗಿಲ್ಲ. ಒಬ್ಬ ನಾಲ್ಕು ಜನರ ಹೆಂಡತಿಯರ ಜೊತೆಯಲ್ಲಿ ಕದ್ದು ಮುಚ್ಚಿ ಸಂಸಾರ ಮಾಡಿದ ಅಂತ ಹೇಳಿದ್ರೆ ತುಂಬ ಖುಷಿಯಾಗುತ್ತೆ. ಇಪ್ಪತ್ತೈದು ಸರ್ತಿ ತಿರುಗಿಸಿ ಮುರುಗಿಸಿ ನೋಡ್ತಾರೆ. This is called, ಅಂದರೆ ಎಲ್ಲೋ ಒಂದು ಕಡೆ ಮನಸ್ಥಿತಿಗಳು ಬದಲಾಗ್ತಾ ಇದೆ ಅನ್ನುವ ಭಯ ಇದೆ. ಹಾಗಾಗಿ ನಮ್ಮಲ್ಲಿ ಧಾರ್ಮಿಕವಾಗಿ ನಾವು ಹೇಳಬೇಕು ಅಂದರೆ ನಮ್ಮಲ್ಲಿ ಧರ್ಮದ ಒಗ್ಗಟ್ಟಿಲ್ಲ ಅಂತ ಹೇಳೋದು. ಯಾಕಂತ ಹೇಳಿದ್ರೆ ಎಲ್ಲರೂ ಕೂಡ ಒಂದು ದೇವಸ್ಥಾನದ ಕೆಲಸಕ್ಕೆ ಒಟ್ಟಿಗೆ ಸೇರೋದೊಂದಿದೆ ಅಲ್ವಾ, ಆ ಒಂದು ಒಟ್ಟಿಗೆ ಸೇರೋದ್ರಲ್ಲಿ ಇರುವುದು ಶಕ್ತಿ. ಅದು ನಮ್ಮ ಧರ್ಮದ ಶಕ್ತಿ. ಅದು ಇವತ್ತು ಕಾಣ್ತಾ ಇದೆ. ಬಹಳ ವರ್ಷ ಆದ ಮೇಲೆ ಮಧುರ ಮಹಾಗಣಪತಿ ದೇವಸ್ಥಾನದಲ್ಲಿ ಇವತ್ತು ನಾನು ಬರುವ ಕಾಸರಗೋಡಿಗೆ ಬರುವಾಗ ದಾರಿ ಉದ್ದಕ್ಕೂ ಇದರ ಆ ಬಣ್ಣಗಳ ಕೇಸರಿ ಬಣ್ಣಗಳನ್ನು ನೋಡಿದಾಗ ಎಷ್ಟು ಖುಷಿ ಆಯ್ತಂದ್ರೆ, ಏ ಬಿಡಿ ನಮ್ಮ ಕಾಸರಗೋಡಿನಲ್ಲಿ ಇವತ್ತಿಗೂ ಆ ಧರ್ಮ ಹಾಗೆ ಉಳಿದಿದೆ ಅಂತ ಖುಷಿ ಆಗುತ್ತೆ ನನಗೆ. ಯಾಕೆಂದ್ರೆ ಎಲ್ಲೋ ಕಡೆಯಲ್ಲಿ ನಾವು ನಮ್ಮನ್ನು ನಾವು ಕಳ್ಕೊಳ್ತಾ ಇದ್ದೀವಿ ಅನ್ನುವ ಫೀಲಿಂಗ್ ಇದೆ. ನಾನು ಒಬ್ಬ ನಾನು ಒಬ್ಬ ಒಂದು ಧರ್ಮೀಯನಾಗಿ ಅಥವಾ ನಾನೊಬ್ಬ ಹಿಂದೂ ಧರ್ಮದವನಾಗಿ ನಾನು ಎದೆ ತಟ್ಟಿ ಹೇಳ್ತೀನಿ, ನಮ್ಮ ಸನಾತನ ಧರ್ಮಕ್ಕಿರುವಂಥ ಶಕ್ತಿ ಬೇರೆ ಯಾವುದಕ್ಕೂ ಇಲ್ಲ. ಅಂಥದನ್ನು ಉಳಿಸ್ಬೇಕಾಗಿದ್ದು ಬೆಳೆಸ್ಬೇಕಾಗಿದ್ದು ನಮ್ಮಂಥವರಿಂದಲೇ ಆಗ್ಬೇಕಲ್ಲದೆ ಬೇರೆ ಯಾರಿಂದಲೂ ಇದನ್ನು ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಇವತ್ತು ಒಂದು ಧರ್ಮಕ್ಕೆ ಅದನ್ನು ಹಾಳು ಮಾಡೋದಕ್ಕೆ ಬೇರೆ ಬೇರೆ ರೀತಿಯ ವಿಚಾರಗಳು ನಡೀತಾ ಇದೆ ಅಂತ ನಿಮ್ಗೆಲ್ರಿಗೂ ಗೊತ್ತಿದೆ. ಹಾಗಾಗಿ ನನ್ನ ಈ ಒಂದು ಕಾರ್ಯಕ್ರಮಕ್ಕೆ ಬಂದ ಖುಷಿ ಏನಂದ್ರೆ, ಇದು ನಿಜವಾಗ್ಲೂ ನನ್ನ ತಂದೆ ತಾಯಿನ ಈ ಈ ಸಂದರ್ಭದಲ್ಲಿ ನೆನೆಸ್ಕೋತೀನಿ. ಅವರು ನನಗೆ ಇಲ್ಲಿ ಜನ್ಮ ಕೊಟ್ಟು ನಾನು ಇಲ್ಲಿ ಬಂದು ನಾನು ಏನೋ ಸಾಧನೆ ಮಾಡಿದಾಗ ಹಿಂದೆಯಿಂದ ಯಾರೋ ಪ್ರೇರಣೆ ಇದೆ, ಅದು ಬೇರೆ ಯಾರು ಅಲ್ಲ, ಅದು ಈ ದೇವರುಗಳ ಆಶೀರ್ವಾದ ಮತ್ತು ನಿಮ್ಮಂಥವರ ಬಂಧುಗಳ, ನಮ್ಮ ಕಾಸರಗೋಡಿನ ನಮ್ಮ ಸ್ನೇಹಿತರ ಮತ್ತು ನಮ್ಮ ಕಾಸರಗೋಡಿನ ಎಲ್ಲರದ್ದು ಆಶೀರ್ವಾದ ಅಂತ ನಾನು ಅಂದ್ಕೊಂಡಿದ್ದೀನಿ. ಖುಷಿಯಾಗಿದೆ ಇವತ್ತು ನನಗೆ. ಭಾಳಷ್ಟು ಇನ್ನು ಮಾತಾಡಲಿಕ್ಕೆ ಇದ್ದಾರೆ, ಆದರೂ ಕೂಡ ನನ್ನ ಊರು ಅನ್ನೋ ಒಂದು ಹೆಮ್ಮೆ ಯಾವತ್ತೂ ಇರುತ್ತೆ. ನಾನು ರಾಷ್ಟ್ರ ಪ್ರಶಸ್ತಿ ಅವಾರ್ಡ್ ತಗೊಂಡಾಗಲೂ ಖುಷಿಯೇ ಪಡ್ತಾ ಇದ್ದೆ. ನಾನು ಮಧುರ ಮಹಾಗಣಪತಿಗೆ ನಾನು ಹರಕೆ ಹೊತ್ಕೊಂಡಿದ್ದೆ. ನನಗೆ ಆ ಅಪ್ಪ ಪ್ರಸಾದದ ಮೇಲೆ ಭಾಳ ಪ್ರೀತಿ. ಯಾಕಂತ ಹೇಳಿದ್ರೆ ಅದರಷ್ಟು ಒಂದು ಒಳ್ಳೆ ರುಚಿಯಾಗಿರುವಂತಹ ಒಂದು ಪ್ರಸಾದನ ನಾನು ಎಲ್ಲೂ ತಿಂದಿಲ್ಲ. ಅದು ಅದರಲ್ಲೂ ಕೂಡ ನಮ್ಮ ಅಪ್ಪ ಬಂದರೆ ಎರಡು ಹತ್ತು ಹತ್ತು ರೂಪಾಯಿದು ಎರಡು ಉದಯಸ್ತಮಾನ ಮಾಡ್ತಿದ್ರು, ಯಾಕಂದರೆ ತುಂಬ ಅಪ್ಪ ಸಿಗ್ತದೆ ಅಂತ, ಅವರು ಮಕ್ಕಳು ತಿಂತಾರೆ ಅಂತ. ಸೊ ಅದು ಮನೆಯವರೆಗೆ ಹೋಗೋದು ಇಲ್ಲ, ದಾರಿ ಕಾರಲ್ಲೇ ಖಾಲಿ ಆಗ್ತಾ ಇತ್ತು. ಆದ ಆ ಸಂದರ್ಭದಲ್ಲಿ ಬೇರೆ ಧರ್ಮದವರು ಬೇರೆ ಧರ್ಮದವರು ಕೂಡ ಇಲ್ಲಿಂದ ಅಪ್ಪ ಪ್ರಸಾದವನ್ನ ಬೇರೆ ಕೆಲಸದವರ ಕೈಯಿಂದ ತರಿಸಿ ತಿಂತಾ ಇದ್ರಂದ್ರೆ ಆ ಮಧುರ ಮಹಾಗಣಪತಿ ಎಷ್ಟು ಧರ್ಮದವರಿಗೆ ಪ್ರಸಾದ ತಿನ್ಸಿರ್ಬೋದು ಅಂತ ನೀವು ಅಂದ್ಕೊಳ್ಳಿ. ಯಾರು ಕೂಡ ಇವತ್ತು ನಮ್ಮ ಮಧುರಿನಲ್ಲಿರುವ ಯಾವುದೇ ಕಾಸರಗೋಡಿನಲ್ಲಿರುವ ದೇವರಿಗೆ ಯಾರು ಅನ್ಯಾಯ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದಿಷ್ಟು ನೆನಪುಗಳಿದೆ, ಆದರೆ ಬಹಳ ಹೊತ್ತು ಕೂತು ಕೂತು ಏನು ಮಾತಾಡಬೇಕು ಅಂತ ನನಗೆ ಗೊತ್ತಿರಲಿಲ್ಲ, ಏನು ಮಾತಾಡ್ತೀನಿ ಅನ್ನೋದು ನನಗೆ ಗೊತ್ತಿಲ್ಲ. ಇತ್ತೀಚೆಗೆ ನನಗೆ ರಾಜ್ಯ ಪ್ರಶಸ್ತಿ ಬಂದಿದೆ, ನನ್ನ ಒಂದು ಚಿತ್ರಕ್ಕೆ ಎರಡು ರಾಜ್ಯ ಪ್ರಶಸ್ತಿ ಬಂದಿದೆ, ಅದು ಒಂದು ಖುಷಿ ಇದೆ, ಅದು ಕೂಡ ದೇವರ ಆಶೀರ್ವಾದದಿಂದ. ಅದು ಆದ ನಂತರದಲ್ಲಿ ಇನ್ನಷ್ಟು ಸಿನಿಮಾಗಳನ್ನು ನಾನು ಮಾಡಿದ್ದೀನಿ, ಅದಕ್ಕೆ ರಾಷ್ಟ್ರ ಪ್ರಶಸ್ತಿ ಮತ್ತು ರಾಜ್ಯ ಪ್ರಶಸ್ತಿ ಜನರ ಮೆಚ್ಚುಗೆ ಸಿಗಲಿ ಅಂತ ನಿಮ್ಮ ಜೊತೆಯಲ್ಲಿ ಹೇಳ್ತಾ, ದೇವರ ಆಶೀರ್ವಾದನೂ ಇರಲಿ ನಿಮ್ಮ ಆಶೀರ್ವಾದನೂ ಇರಲಿ ಅಂತ ಹೇಳ್ತಾ, ಎಲ್ಲರೂ ನನ್ನನ್ನು ಬೆಳೆಸೋದಕ್ಕೆ ಈ ಮಟ್ಟದಲ್ಲಿ ನಾನು ಇರಬೇಕಾದ್ರೆ ಇದಕ್ಕೆ ನಾನು ಒಬ್ಬನೇ ಕಾರಣ ಅಂತ ನಾನು ಹೇಳೋದಿಲ್ಲ. ನನ್ನ ಗುರುಗಳಾದ ಮಾಸ್ಟರ್ ಇದ್ದಾರೆ, ಹೇರಳ ಮಾಸ್ಟ್ರು, ಅವರು ನನಗೆ ಮ್ಯಾಥಮೆಟಿಕ್ಸಿಗೆ ಟೀಚರ್ ಆಗಿದ್ದರು. ಆಮೇಲೆ ನನಗೆ ಟ್ಯೂಷನ್ ಕೊಡ್ತಾಯಿದ್ರು. ನಾವು ಮ್ಯಾಥಮೆಟಿಕ್ಸಲ್ಲಿ ಝೀರೋ ಆ್ಯಕ್ಚುಲಿ, ಏನೋ ಪುಣ್ಯದಿಂದ ಅಂಥ ಗುರುಗಳ ಜೊತೆಯಲ್ಲಿ ಪಾಠ ಕೇಳಿ ಒಂದಿಷ್ಟು ಅಲ್ಪ ಕಲಿತು ಅಲ್ಲಿಂದ ಅಲ್ಲಿಗೆ ಪಾಸಾಗಿ ಜೀವನದಲ್ಲಿ ಇವತ್ತು ನಾನೇನು ಹೇಳೋದಂದರೆ, ನಮ್ಮ ಮಕ್ಕಳನ್ನು ನಾವು ಬೇರೆ ರೀತಿಯ, ಯಾಕಂದರೆ ಇವತ್ತು ಅಂಗೈಯಲ್ಲಿ ಪ್ರಪಂಚನ ನೋಡ್ತಾ ಇದ್ದಾರೆ, ವಿಚಿತ್ರವಾದ ಪ್ರಪಂಚನ ನೋಡ್ತಾ ಇದ್ದಾರೆ, ವಿಚಿತ್ರವಾದ ಬಣ್ಣಗಳನ್ನು ನೋಡ್ತಾ ಇದ್ದೀವಿ. ಅವರ ಜೊತೆಯಲ್ಲಿ ಈ ಥರದ ಧಾರ್ಮಿಕ ಮನೋಭಾವನೆಯನ್ನು ಬೆಳೆಸೋದು ನಮ್ಮ ಕೆಲಸ ಆಗಿದೆ. ಫಸ್ಟ್ ನಮ್ಮ ಮನೆಯನ್ನು ನಾವು ಸರಿ ಮಾಡಿದರೆ ನಮ್ಮ ಊರು ಸರಿ ಮಾಡಿದ ಹಾಗೆ, ನಮ್ಮ ಊರು ಸರಿ ಮಾಡಿದರೆ ನಮ್ಮ ರಾಷ್ಟ್ರ ಸರಿ ಸರಿ ಮಾಡಿದ ಹಾಗೆ. ಹಾಗಾಗಿ ಇಂಥ ಕೆಲಸಗಳು ಇನ್ನಷ್ಟು ನಡೆಯಲಿ ಅಂತ ಹೇಳ್ತಾ ಎಲ್ಲರಿಗೂ ವಂದಿಸ್ತಾ, ಮತ್ತೊಮ್ಮೆ ಖುಷಿಯನ್ನು ನಾನು ಎಲ್ಲರ ಹತ್ರ ಹಂಚ್ಕೋಬೇಕು ಅನ್ನೋ ಒಂದು ಖುಷಿ ಇದೆ. ಸಹಜವಾಗಿ ಏನಾಗುತ್ತೆ, ನಾನು ಅಂದರೆ ವೇದಿಕೆಯಲ್ಲಿ ಅತಿಥಿಗಳೆಲ್ಲರೂ ಇರ್ತಾರೆ, ಜನರು ಇರೋದಿಲ್ಲ. ಡಿಜಿಟಲ್ ಯುಗ, ಅಲ್ಲೊಂದು ಕ್ಯಾಮ್ರಾ ಶೂಟ್ ಆಗ್ತಾ ಇದೆ, ಅದನ್ನು ಅವರು ಟೆಲಿಕಾಸ್ಟ್ ಮಾಡಿದ್ರೆ ಐವತ್ತು ಸಾವಿರ ಜನ, ಒಂದು ಲಕ್ಷ ಜನ ನೋಡ್ತಾರೆ. ಹಾಗಾಗಿ ನಮ್ಮ ಇವತ್ತು ಡಿಜಿಟಲ್ ಯುಗದಲ್ಲಿ ಈ ಥರದ ಒಂದು ಕ್ಯಾಮ್ರಾದಲ್ಲಿ ನಾವು ಏನು ಹೇಳ್ತೀವಿ, ಏನನ್ನು ನಾವು ಮಾತಾಡಿದ್ದೀವಿ, ಅದು ಸಾವಿರ ಸಾವಿರ ಲಕ್ಷ ಜನಕ್ಕೆ, ಕೋಟಿ ಜನಕ್ಕೆ ಅದು ರೀಚ್ ಆಗ್ತದೆ. ಅಂದರೆ ಅದು ಅವರಿಗೆ ಹೋದಾಗ ನಿಜವಾಗ್ಲೂ ಇಲ್ಲಿ ಇಲ್ಲಿರ್ತಕ್ಕಂಥ ವಿಚಾರ ಏನು ಅಂತ ಅವರಿಗೆ ಗೊತ್ತಾದರೆ ಅಷ್ಟೇ ಸಾಕು. ಎಲ್ಲರಿಗೂ ಮಧುರ ಮಹಾಗಣಪತಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.